ನಾನು ಹೋಗಲಿ, ನಾನು ಬರ್ದಂಗಿರಲಿ, ಕಾರ್ಯಕ್ರಮ ಯಶಸ್ವಿಗೊಳಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾಷೆ ಹೇಳಿದೀನಿ. ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ. ಒಂದನೇ ಕಾಯ್ತಾ ಇದ್ದಾರೆ, ಅದಕ್ಕೆ ಅವ್ರದ್ದು ಮೆರವಣಿಗೆ ಎಲ್ಲ ಮುಗೀತಾ ಐತಿ, ಎಲ್ಲರೂ ನಿಮ್ಮ ಹುಷಾರಾಗಿ ಬರ್ತದೆ ಅಂತ ಹೇಳಿಂದ ಎರಡು ತಾಲೂಕಾದ್ರಿಂದ ಇನ್ನೊಂದು ಎರಡು ಸಂಸಾರ ಆದಂಗೆ ಆಗ್ಬಿಡೈತಿ. ಎರಡು ಸಂಸಾರ ಮಾಡೋದು ಎಷ್ಟು ಕಷ್ಟನೋ ತಾಯಿ, ಅಷ್ಟಿಗಿಂತ ಹೆಚ್ಚು ಕಷ್ಟ ಅಂದಾಗೈತಿ. ಇಲ್ಲಿ ಬರ್ದಂಗೆ ಅಲ್ಲಿ ಸಿಗ್ತಾರೆ, ಅಲ್ಲಿ ಬರ್ದಂಗೆ ಇಲ್ಲಿ ಸಿಗ್ತಾರೆ. ಅದಕ್ಕೆ ನಾವು ಉಪವಿಭಾಗಗಳು ಹಂಚ್ಕೊಂಡ್ಬಿಟ್ರು. ನಾವು ಏನು ಮೂರು ರಾಷ್ಟ್ರೀಯ ಹಬ್ಬಗಳು ಭಾಳ ಮಹತ್ವ. ಇನ್ನು ಉಳಿದಂಥ ಇಪ್ಪತ್ತೆಂಟು ಮಹಾತ್ಮರ ಜಯಂತಿಗಳು, ಅದರಲ್ಲಿ ಕನ್ನಡ ರಾಜ್ಯೋತ್ಸವ, ಗಣರಾಜ್ಯೋತ್ಸವ, ಸ್ವತಂತ್ರ ದಿನಾಚರಣೆ. ಒಂದ್ಸರಿ ನಾನು ಅಲ್ಲಿ ಮಾಡಿದಂಕಂದ್ರೆ ಅಲ್ಲಿ ಬಿಟ್ಬಿಡ್ತಾನೆ, ಅದಕ್ಕೆ ನಾನು ಇಲ್ಲಿರ್ತೀನಿ, ಅವ್ರು ಇಲ್ಲಿದ್ದರೆ ನಾವು ಅಲ್ಲಿರ್ತೀವಿ. ಆ ಥರ ಮಾಡ್ಕೊಂಡು ನಿಮ್ಮ ಸಹಕಾರ ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತೀನಿ. ನಾನು ನಮ್ಮ ಸ ಲೆಕ್ಚರ್ನ ಕೇಳಿದೆ, ಉಪನ್ಯಾಸಕರನ್ನ, ಏನಪ್ಪ ನಿನಗೆ ಎಷ್ಟೊತ್ತು ಬೇಕಾಗುತ್ತೆ ಸುಮಣ ಅಂದೆ. ನಾವೇನ್ರಿ ಲೆಕ್ಚರ್ಗಳು, ನಮಗೆ ಎದ್ದು ನಿಂತ ಮ್ಯಾಗೆ ಯಾವಾಗ ಕುಂದಿದ್ದು ನಮಗೆ ಗೊತ್ತಿರಲ್ಲ ಅಂತ ಪುಣ್ಯ. ಅಯ್ಯೋ ಹಂಗೆ ತಡೆಯಪ್ಪ, ಭಾಳ ಕಷ್ಟ ಆಯ್ತು ನನಗೆ. ನಾವು ಮಾತಾಡ್ಕೊಂಡು ಹೋಗ್ಬಿಡೋಣ ಎ ಸಿ ಅವರೇ, ಆಮೇಲೆ ಗೋವಿಂದಪ್ಪ ಅವರು ಇರ್ತಾರೆ, ಉಳ್ಳೇಶ್ಕರ್ ಇರ್ತಾರೆ, ಎಲ್ಲ ಇರ್ತಾರೆ, ನಾವು ಹೋಗ್ತೀವಿ ಅಂತ ಹೇಳಿ. ಅವರು ಮುಖ್ಯ. ಯಾಕೆಂದರೆ ತಿಳ್ಕೊಳ್ತಕ್ಕಂಥ ವಿಷಯಗಳು ನಾವೇನು ಭಾಳ ತಿಳ್ಕೊಂತಾರಲ್ಲ, ಎಲ್ಲ ಬಲ್ಲವರಿಲ್ಲ ಅನ್ನಂಗೆ ನಾವೇನು ತಿಳ್ಕೊಂತ ಬಲ್ಲರಿಂದ ತಿಳ್ಕೊಂಡಾಗಲೇ ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿ ಮಾತಾಡಿಲ್ಲ. ಈ ನನ್ನ ಅಧ್ಯಕ್ಷತೆಯ ಭಾಷಣ ಅಂತ ಹೇಳಿದ್ರಲ್ಲ, ಏನು ಆದಿತ್ಯ ಕಾವ್ಯ ಏನು ನಾವು ಎಷ್ಟು ಸ್ಪಷ್ಟವಾಗಿ ಹುಟ್ಟಿದ ಸಂಕ್ಷಿಪ್ತವಾಗಿ ಐದೇ ನಿಮಿಷದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಚಿತ್ರಣವನ್ನೇ ನಮ್ಮ ಮುಂದೆ ಇಟ್ಲಲ್ಲಪ್ಪ, ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಅದೇ ನನ್ನ ಅಧ್ಯಕ್ಷಣೆಯ ಭಾಷಣ ಅಂತ ನೀವು ತಿಳ್ಕೊಳ್ರಿ ಅಂತಕ್ಕಂಥ ವಿನಂತಿನೂ ಸಹ ಈ ಸಂದರ್ಭ ಮಾಡ್ಕೊಳ್ಳಿಕ್ಕೆ ಇಚ್ಛೆಪಡ್ತೀನಿ. ಇವತ್ತು ಬಾಬು ಜಗಜೀವನ್ ರಾಮರವರ ನೂರ ಹದಿನೆಂಟನೇ ವರ್ಷದ ಜಯಂತ್ಯೋತ್ಸವ, ಇವು ಡಾಕ್ಟರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಸಮಾರಂಭದಲ್ಲಿ ತಮ್ಮೆಲ್ಲರಿಗೂ ಅವರಿಬ್ಬರ ಜಯಂತ್ಯೋತ್ಸವ ಶುಭಾಶಯನ್ನು ಕೋರ್ತಾ, ವೇದಿಕೆಯಲ್ಲಿ ಉಪಸ್ಥಿತ ಉಪಬೇಕಾದ ಅಭಿಷೇಕ್ರವರೇ, ಗೋವಿಂದಪ್ಪನವರೇ, ರಾಘವೇಂದ್ರರವರೇ, ಗಣೇಶ್ರವರವರೇ, ಸಿದ್ದೇಶಪ್ಪನವರೇ, ಶ್ರೀನಿವಾಸ್ ಅವರೇ, ನಾಗರಾಜ್ ಅವರೇ, ಎಲ್ಲ ಕಲಾ ತಂಡದವರು ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿ ನಮ್ಮನ್ನು ಅಲ್ಲಿಂದ ಕರ್ಕೊಂಡು ಕಲಾ ತಂಡವರೇ, ಇಲ್ಲಿ ಎಲ್ಲ ಸಮಾಜದ ಅಕ್ಕ ತಂಗಿ ಅಣ್ಣ ತಮ್ಮಂದಿರು, ಇಲ್ಲಿ ನಡೀತಕ್ಕಂಥ ಎಲ್ಲ ಇದು ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಮಾಯಿನ ತಾಯಂದಿರೇ, ಸ್ನೇಹಿತರೇ, ಅಧಿಕಾರಿ ಮಿತ್ರರೇ, ಮಾಧ್ಯಮ ಮಿತ್ರರೇ, ಕಲಾಬಳಗಗಳು, ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಜಯಂತಿ ಉತ್ಸವ ಶುಭಾಶಯ ಕೋರ್ತಾ ನಾನದು ಹೆಚ್ಚು ಸಮಯ ತಗೊಳಕ್ಕೆ ಹೋಗಲ್ಲ. ಯಾಕೆಂದರೆ ಈಗಾಗಲೇ ಅಂಬೇಡ್ಕರ್ ಅವರ ಬಗ್ಗೆ ತಾವು ಸಾಕಷ್ಟು ತಿಳ್ಕೊಂಡಿದ್ದೀರಿ. ಅನೇಕ ಜನ ಭಾಷಣಕಾರರು ಸಹ ನಮ್ಮ ಸೌಖ್ಯಕರು ಉಪನ್ಯಾಸಕರು ಹೇಳ್ತಾರೆ. ನಮ್ಮ ತಾವು ನಮ್ಮ ಆದಿತ್ಯ ಅಂತೂ ಸ್ಪಷ್ಟವಾಗಿ ಸಂಕ್ಷಿಪ್ತವಾಗಿ ಹೇಳ್ತಾರೆ. ನಾವು ಅದಕ್ಕಿಂತ ಹೆಚ್ಚು ನೀವು ನೀವು ಸಹ ಅರ್ಥ ಮಾಡ್ಕೊಂಡಿದ್ದೀರಿ. ಅರ್ಥ ಮಾಡ್ಕೊಂಡಿದ್ರೆ ಇವತ್ತು ಏನು ಅಂಬೇಡ್ಕರ್ ಅವರು ಕೊನೆಗೆ ಕೊನೆಯ ಮಾತುಗಳನ್ನು ನೀವು ಹೇಳಿದ್ರಲ್ಲ, ಇಡೀ ದೇಶದ ಜನತೆಗೆ ಹೇಳಿದರು. ಸಂವಿಧಾನ ಕೊಟ್ಟ ಆದಮೇಲೆ ನಾನು ಮಲಗಿದ್ದಂಥ ಸಮಾಜವನ್ನು ಎಬ್ಬರಿಸಿ ಕೂರಿಸಿದ್ದೇನೆ. ಇನ್ನು ಮುಂದೆ ಆ ಕುಂತಂಥವ್ರನ್ನ ಕುಂತಂಥವ್ರು ಎದ್ದು ಈ ಸಮಾಜನ, ಈ ರಥವನ್ನು ಎಳ್ಕೊಂಡು ಹೋಗ್ಬೇಕು ಅಂತ ಮಾತು ಹೇಳ್ಯಾರಲ್ಲ, ಇದು ಅದ್ಭುತವಾದಂಥ ಮಾತು. ಹಾಗೆ ಇವತ್ತು ಇವತ್ತಿನ ಕಾರ್ಯಕ್ರಮ ಕೇಳ್ಬೇಕಾದಂದ್ರೆ ನಾವು ಸಹ ನ್ಯಾಮತಿ ಹೊಸ ತಾಲೂಕಾದ್ಮೇಲೆ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಹಬ್ಬಗಳ ಸಮಿತಿ ಅಧ್ಯಕ್ಷರಿರ್ಬೋದು, ಎಲ್ಲರೂ ಸಹ ನಾವು ಸಾಮಾನ್ಯವಾಗಿ ಮಾಡ್ಕೊಂತ ಹೋಗ್ತಿದ್ವಿ. ಇವತ್ತು ನೀವು ತಾಲೂಕು ಆಡಳಿತವನ್ನು ಎಬ್ಬಿಸಿ, ಎಬ್ಬಂಥ ಸಮಾಜವನ್ನು ಎಬ್ಬಿಸಿ ಇವತ್ತು ನಡ್ಕೊಂಡು ಹೋಗೋ ರೀತಿಯಲ್ಲಿ ಇವತ್ತಿನ ವರ್ಷ ಈ ಕಾರ್ಯಕ್ರಮ ಇವತ್ತು ಅಂಬೇಡ್ಕರ್ದು ಹೊಸ ತಾಲೂಕು ನ್ಯಾಮತಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಅದು ಕಾರಣೀಭೂತರು ಎಲ್ಲ ಸಮಾಜ ಬಾಂಧವರು ಅಂತಕ್ಕಂಥದ್ದು ಹೇಳಿದ್ವಿ. ತಾವು ಏನು ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ವಿ ಸರಿ, ಭಾಳ ಗ್ರ್ಯಾಂಡಾಗಿ ಮಾಡಬೇಕು ಅಂತ ನಿಜ ಮಾಡ್ತಕ್ಕಂಥಕ್ಕಂಥ ತಮ್ಮ ಅಪೇಕ್ಷೆಯಂತೆಯೇ ನಾವು ನಮ್ಮ ಸಭಾ ಸಮಿತಿ ಅಧ್ಯಕ್ಷ ಗೋವಿಂದ ಬಿಡಪ್ಪ ಅವ್ರಿಗೆ ಯಾವ ಮದುವೆ ಮಾಡೋಕ್ರೆ ಮುಂಚೆ ಬಿಡ್ರಿ, ಮುಂಚೆ ಭಾಳ ಬೇಡಿಕೆ ಇತ್ತು ಮೇಡಮ್ ಅವರೇ. ಮುಂಚೆ ಎಲ್ಲ ತೆರೆ ಕೊಟ್ಟು ಮದುವೆ ಆಗ್ಬೇಕಿತ್ತು ನಮ್ಮ ಕಾಲದಾಗೆಲ್ಲ. ನಮ್ಮ ಈಗೆಲ್ಲ ಏನಿಲ್ಲ, ಒಬ್ಬ ಉಲ್ಟಾ ಉಲ್ಟಾ ಕಾಲ ಬಂದೈತಿ, ಹಂಗೆ ಈಗ ಉಲ್ಟಾ ಆಗೈತಿ ಈ ಈ ಕಾಲ. ಹಂಗೆ ನೀವು ಹೇಳಿಂಗೆ ನಾವು ಕೇಳ್ಬೇಕು ಕೇಳ್ಬೇಕು ಅನಿವಾರ್ಯ ಕರ್ತವ್ಯ ನಮ್ಮದು. ಸಮಾಜದಲ್ಲಿ ಏನು ಹೇಳ್ತಾರೋ ಅಷ್ಟು ಕುರ್ಚಿ ಹಾಕ್ಬೇಕು, ಅವ್ರು ಏನು ಹೇಳ್ತಾರೋ ಆ ಡೊಳ್ಳೆ ತರಿಸ್ಬೇಕು. ಆ ಆರುಂಡೆ ತಂದಾಗ ಬಂದರು ಡೊಳ್ಳು ಆರುಂಡೆರೇ ಬರ್ಬೇಕು. ನೀವು ಯಾರೇನು ಹೇಳ್ತಾರೋ ಏನು ಅಡುಗೆ ಹೇಳ್ತಾರಪ್ಪ ಅದನ್ನೇ ಮಾಡ್ಸಪ್ಪ ಅಂತ ಹೇಳಿದ್ದಪ್ಪ. ಆ ಎಲ್ಲ ವ್ಯವಸ್ಥೆಯನ್ನು ನಮ್ಮ ತಾಲೂಕು ಆಡಳಿತ ಮಾಡೈತಿ. ಅದಕ್ಕೋಸ್ಕರ ತಾಲೂಕು ಆಡಳಿತಕ್ಕೂ ಸಹ ಅಭಿನಂದಿಸ್ತೀನಿ. ಇವತ್ತು ತಾವೆಲ್ಲರೂ ಬಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ಬಂದು ಈ ಕಾರ್ಯಕ್ರಮಗಳ ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾನು ರಾಜಕೀಯ ಭಾಷಣ ಮಾಡಲ್ಲ, ಇದು ಮಹಾತ್ಮರ ದಿನಾಚರಣೆ. ಇವತ್ತು ಯಾಕೆ ಈ ಮಹಾತ್ಮರನ್ನ ವಿಶ್ ನೆನೆಸ್ತೇವೆ ಅನ್ಕೊಂಡ್ರೆ, ಯಾಕೆ ಜಗಜೀವನ್ ರಾಮನೇ ಹರಿಕಾರ, ಹಸಿರು ಕ್ರಾಂತಿ ಹರಿಕಾರ ಅಂತ ಅನ್ಕೊಂಡ್ರೆ ಅವತ್ತೆಲ್ಲ ನಾವು ಮಾತಾಡಿದ್ದೀವಿ. ಇವತ್ತು ಇಡೀ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು ನಲವತ್ತೇಳು ಸಿಕ್ಕಾಗ ನಾವು ಎಷ್ಟು ಮೂವತ್ತು ಭಾರತೀಯರು ನಾವು ನೂರ ಮೂವತ್ತ್ಮೂರು ಅಲ್ಲಿ ಮೂವತ್ತ್ಮೂರು ಕೋಟಿ ಅಂತ ಆಡಿರ್ತಿದ್ವಿ. ಈಗ ಭಾರತೀಯರು ನಾವು ನೂರ ನಲವತ್ತು ಕೋಟಿ ಬಂದವಿ. ನೂರ ನಲವತ್ತು ಕೋಟಿ ಜನಕ್ಕಿದ್ರೂ ಸಹ ನಾವಿವತ್ತು ಮೂರು ಹೊತ್ತು ಇಡೀ ನಲವತ್ತು ಕೋಟಿ ನೂರ ನಲವತ್ತು ಕೋಟಿ ಜನ ಮೂರು ಹೊತ್ತು ಉಂಡು ಮಿಕ್ಕವಷ್ಟು ಆಹಾರ ಧಾನ್ಯ ನಮ್ಮ ಕೇಂದ್ರ ಸರ್ಕಾರದ ಉಗ್ರಾಣಗಳಲ್ಲೈತಿ. ಇದಕ್ಕೆ ಕಾರಣ ಇಂಥ ಮಹಾತ್ಮರು, ಅದರ ಮುಖ್ಯವಾದಂಥ ಪಾತ್ರ ಜಗಜೀವನ್ ರಾಮ್ದು ಐತಿ ಅಂತಕ್ಕಂಥ ಉದ್ದೇಶಕ್ಕೋಸ್ಕರ ಇವತ್ತು ಅವರನ್ನು ಹಸಿರು ಕ್ರಾಂತಿ ಹರಿಕಾರ ಅಂತ ಹೇಳ್ತೀವಿ. ಅವತ್ತು ಅವ್ರ ಕಾಲ ಡ್ಯಾಮ್ಗಳು ಅಷ್ಟೊಂದು ದೊಡ್ಡ ದೊಡ್ಡ ಡ್ಯಾಮ್ಗಳು ಕಟ್ತಾ ಹೋಗಿದ್ರೆ ಇವತ್ತು ಇಷ್ಟೊಂದು ಆಹಾರ ಧಾನ್ಯ ಆಗ್ತಿರಲಿಲ್ಲ. ಹಾಗಾಗಿ ಅವರು ಅವರಂಥ ಅನೇಕ ಸಾಧನೆಗಳನ್ನು ಕೇಂದ್ರ ಸರ್ಕಾರದಿದ್ದು ಮಾಡಿದರೆ ಅದೇ ರೀತಿ ಬಾಬು ಜಗಜೀವನ್ ಸಹ. ಆದರೆ ಜಗಜೀವನ್ ರಾಮನ ಕೊನೆ ಆಸೆ ಈಡೇರಿಲ್ಲ. ನನ್ನ ದೃಷ್ಟಿಯಲ್ಲಿ ಮಾತ್ರ ಇನ್ನೂ ಸಂಪೂರ್ಣವಾಗಿ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರು ಅನೇಕ ಆಸೆಗಳಿಂದ ಅನೇಕ ಮೂರು ಎರಡು ಎರಡು ವರ್ಷ ಹತ್ತು ತಿಂಗಳನ್ನು ಅಧ್ಯಯನ ಮಾಡಿ, ಸಂವಿಧಾನ ರಚನೆ ಮಾಡಿ, ಮೀಟಿಂಗ್ಗಳು ಮಾಡಿ, ಸಾಕಷ್ಟು ಮೀಟಿಂಗ್ಗಳು ಮಾಡಿ ಅಂತ ತಂದು ರೂಪಂದು ರೂಪ ತಂದು ಸಹ ಇವತ್ತು ಅವ್ರ ಆಸೆ ಇನ್ನೂ ಈಡೇರಿಲ್ಲ. ಏನು ಜಸ್ಟ್ ಪಾಸ್ ಅಂತಾರಲ್ಲ, ನಾವೀಗ ಜಸ್ಟ್ ಪಾಸ್ ಆಗಿದೆ ಅನ್ನೋ ಅನ್ಸೈತೆ ಇವತ್ತು. ಇನ್ನೂ ಇನ್ನೂ ಭಾಳ ಅವರ ಅವರ ಆದರ್ಶಗಳನ್ನು ಪಾಲಿಸ್ತಾರೆ. ಮತ್ತು ಇನ್ನೂ ಭಾರತ ದೇಶ ಈ ರಾಷ್ಟ್ರದಲ್ಲೇ ಅತ್ಯುನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಶೈಕ್ಷಣಿಕ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿ ಹೋಗ್ತಕ್ಕಂಥ ಅವಕಾಶ ನಮ್ಮ ಭಾರತ ದೇಶಕ್ಕೆ ಐತಿ. ಅವ್ರ ಸಂವಿಧಾನ ನಮಗೆ ಪೀಠಿಗೆ ಹಾಕಿಕೊಟ್ಟು ಹೋಗೈತಿ. ಫೌಂಡೇಶನ್ ಬದಲಾಗಿಂದ ನಾವು ಎಷ್ಟು ಫ್ಲೋರಾದ್ರು ಕಟ್ಟಿರ್ಬೋದು. ಚೈನಾ ದೇಶದಲ್ಲಿ ನೂರ ನಲ್ವತ್ತು ನೂರ ಐವತ್ತು ಫ್ಲೋರ್ ಕಟ್ತಾರೆ ಬನ್ನಿ ಬಿಲ್ಡಿಂಗ್ಗಳನ್ನ. ಹಾಗೆ ಅವ್ರ ಆಶಯದಿಂದ ಆಶಯ ದೇಶದಿಂದ ನಾವು ಎಲ್ಲಿ ಯಾವ ಹತ್ರಕ್ಕಾದ್ರೂ ನಾವು ದೇಶ ಒಯ್ಯಬಹುದು ಅಂತಕ್ಕಂಥ ಮಾತು ಹೇಳಿ ಇವತ್ತು ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಿಮಗೆ. ಮುಂಚೆ ಎಲ್ಲ ಇಷ್ಟೆಲ್ಲ ಆದ್ಮೇಲೆ ಇವತ್ತು ಇಂದಿರಾ ಗಾಂಧಿ ಇದ್ದಂಥ ಕಾಲದಲ್ಲಿ, ಕಾಂಗ್ರೆಸ್ ಅಂತ ಹೇಳ್ತಾರಲ್ಲ, ಇಂದಿರಾ ಗಾಂಧಿ ಇದ್ದಂಥ ಕಾಲದಲ್ಲಿ ಬ್ಯಾಂಕುಗಳನ್ನು ರಾಷ್ಟ್ರೀಕರಣ ಮಾಡಿದರು. ಇವತ್ತು ಬ್ಯಾಂಕಿಗೆ ಯಾವತ್ತು ಹೋಗೋದು ಕಷ್ಟ ಇತ್ತು. ನಾವು ಈ ಒಳ್ಳೆ ಶ್ರೀಮಂತರಷ್ಟೇ ಹೋಗ್ಬೇಕಿತ್ತು, ದುಡ್ಡು ಬೆಳ್ಳಿ ಚೀಲ ಕಟ್ಕೊಂಡು ಹೋಗೋದು. ಆದರೆ ಇವತ್ತು ಬರೇ ಕೈಯಲ್ಲಿ ಹೋಗಿ ಜೀರೋ ಅಕೌಂಟ್ ಅಕೌಂಟ್ ಮಾಡ್ತಕ್ಕಂಥ ಶಕ್ತಿಯನ್ನು ಎಲ್ಲ ಇಡೀ ದೇಶದ ಜನತೆ ಕೊಟ್ಟಂಥವ್ರು ದಿವಂಗತ ಇಂದಿರಾ ಗಾಂಧಿಯವರು. ಆಹಾರ ಭದ್ರತೆ ಇರ್ಬೋದು, ಎಲ್ಲವನ್ನೂ ಸಹ ಕೊಟ್ಟಂಥವ್ರು. ಆದರೆ ಒಂದು ಇವತ್ತೇನಾದ್ರು ನಾವು ಮುಂದುವರಿಬೇಕಾದ್ರೆ ದುಡಿಮೆ ದುಡಿಮೆ ಶಕ್ತಿ ಬೇಕು ಅನ್ನೋ ದೃಷ್ಟಿಯಲ್ಲಿ ಉಳುವನೇ ಭೂಮಿ ಒಡೆಯ ಅಂತ ಕಾನೂನು ತಂದದ್ದು ಇಂದಿರಾ ಗಾಂಧಿ. ಆದರೆ ಅದನ್ನು ಅನುಷ್ಠಾನಕ್ಕೆ ಇಡೀ ಭಾರತ ದೇಶದಲ್ಲಿ ಅವತ್ತು ಇಪ್ಪತ್ತೆಂಟು ರಾಜ್ಯ ಇರ್ಬೋದು, ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಈ ಉಳುವನೇ ಒಡೆಯ ಅಂತ ಕಾನೂನನ್ನು ನೂರಕ್ಕೂ ನೂರು ಯಶಸ್ವಿಗೊಳಿಸಿದ್ದು ಅನ್ನೋಂಗಂದ್ರೆ ದಿವಂಗತ ದೇವರಾಜ ಅರಸರು ಈ ನಾಡಿನ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನಾವು ಯಾರೂ ಸಹ ಮರಿಬಾರ್ದು. ಅದಕ್ಕೋಸ್ಕರ ಇವತ್ತು ಸರ್ಕಾರ ದೇವರಾಜ ಅರಸರು ಸಹ ಜಯಂತಿನೂ ಸಹ ನಾವು ಆಚರಣೆ ಮಾಡ್ತೇವೆ ಅಂತಕ್ಕಂಥ ಮಾತಾಡ್ತೇವೆ. ಅಷ್ಟೇ ಅಲ್ಲ, ಇವತ್ತು ನಾವು ಮೊನ್ನೆ ಕಳೆದ ಅಧಿವೇಶನದಲ್ಲಿ ಬಿಲ್ ಪಾಸ್ ಮಾಡಿದ್ವಿ. ಯಾವುದೇ ಈ ವರ್ಗದ ಜನಕ್ಕೆ ಜ ಸರ್ಕಾರ ಫಾರ್ಮ್ ಐವತ್ತಿರ್ಬೋದು, ಐವತ್ಮೂರು, ಏಳು ಇರ್ಬೋದು, ಹನ್ನೊಂದು ಇರ್ಬೋದು, ನಮ್ಮ ಎ ಸಿ ಅಧ್ಯಕ್ಷರಿರ್ತಕ್ಕಂಥ ಗ್ರ್ಯಾಂಡ್ ಗ್ರ್ಯಾಂಡ್ ಕಮಿಟಿಲಿರ್ಬೋದು, ಬಗರ್ಹುಕುಂ ಸಮಿತಿ ಇರ್ಬೋದು, ಮಂಜೂರಾದಂಥ ಜಮೀನನ್ನು ಹದಿನೈದು ವರ್ಷ ಪರಭಾರೆ ಮಾಡೋಂಗಿಲ್ಲ ಅಂತ ಇತ್ತು. ಆದರೆ ಈಗ ಅದು ಕಾನೂನು ತಿದ್ದುಪಡಿ ಹದಿನೈದು ವರ್ಷ ಅಲ್ಲ, ಎಪ್ಪತ್ತು ವರ್ಷ ಆಗಿರಲಿ, ಸ್ವತಂತ್ರಕ್ಕೆ ಎಪ್ಪತ್ತೈದು ವರ್ಷ ಆಗಿರಲಿ, ಎಪ್ಪತ್ತು ವರ್ಷ ಆಗಿರಲಿ, ಅದನ್ನು ವಾಪಸ್ ಅವ್ರಿಗೆ ಕೊಡಬೇಕು ಅಂತಕ್ಕಂಥ ಕಾನೂನನ್ನು ಸಂವಿಧಾನಬದ್ಧವಾಗಿ ನಾವು ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿದ್ದೀವಿ. ಇವತ್ತು ನಾನು ಸಿದ್ದರಾಮಯ್ಯನ ಹೋಗ್ತೇನೆ ಅಂತ ಹೇಳ್ತಲ್ಲ, ನಾನು ನಾನು ಅವ್ರನ್ನ ಕಂಡಂತ ಹೇಳ್ತೀನಿ. ನಾನು ಎಪ್ಪತ್ತೊಂಬತ್ತೊಂಬತ್ತರಿಂದ ಈ ರಾಜ್ಯ ಈ ರಾಜ್ಯದಲ್ಲಿ ಮೂರು ಮೂರನೇ ಸರಿ ಶಾಸಕರಾಗಿದ್ದೀನಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನಾನು ಅವ್ರ ಶಾಸಕನಾಗಿದ್ದೆ. ಮೊಟ್ಟ ಮೊದಲು ಕಂಠೀರವ ಸ್ಟೇಡಿಯಂನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ನೇರವಾಗಿ ಹೋಗಿದ್ದ ಎಲ್ಲಿಗೆ ಅಂದರೆ ವಿಧಾನಸೌಧ ಮೂರನೇ ಮಾಡಿಗೆ ಮೊಟ್ಟ ಮೊದಲು ಅನೌನ್ಸ್ ಮಾಡಿದ್ದೆ ಫುಡ್ ಸೆಕ್ಯೂರಿಟಿ, ಆಹಾರದ ಭದ್ರತೆ. ಎರಡನೇ ಈ ಸಂವಿಧಾನದ ಪರವಾಗಿ ಅವರು ಎಲ್ಲ ತಿದ್ದುಪಡಿಗಳನ್ನು ತಂದು ಈ ಸಮಾಜಕ್ಕೆ ನ್ಯಾಯ ಕೊಡಿಸಿಕೊಡ್ತೇನೆ ಅಂತ ಹೇಳಿ ಮೊದಲನೇ ಅಧಿವೇಶನದಲ್ಲಿಯ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ರಿಸರ್ವೇಷನ್ ತಂದರು.
ಪ್ರತಿಯೊಂದರಲ್ಲೂ ಜಾತಿ ಆಧಾರದ ಮೇಲೇ ಇವತ್ತು ಪ ಅವರು ರಿಸರ್ವೇಷನ್ ತಂದರು. ಮುಂಚೆಲ್ಲ ಈಗ ನಿಮಗೆ ಕಾಂಟ್ರಾಕ್ಟಲ್ಲಿ ಅದು ಇರಲಿಲ್ಲ, ಅದೆಲ್ಲ ರಿಸರ್ವೇಷನ್ ತಂದರು. ಹೆಲ್ಪ್ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪಂಚಾಯತ್, ಪಾರ್ಲಿಮೆಂಟು, ಲೋಕಸಭೆ, ಅದೇ ವಿಧಾನಸಭೆ, ವಿಧಾನ ಪರಿಷತ್ತಿಗೂ ಸಹ ಇದು ಗ್ರಾಮ ಪಂಚಾಯತಿ ಹಿಡಿದು ಪಾರ್ಲಿಮೆಂಟ್ವರೆಗೂ ರಾಷ್ಟ್ರಪತಿವರೆಗೂ ಅವರು ಈ ರಿಸರ್ವೇಷನ್ ತಂದು ಇವತ್ತು ಇಡೀ ನಾಡಿನ ನಮ್ಮ ವಿಷಯ ಕರ್ನಾಟಕದ ಯಾವ ರಾಜ್ಯದಲ್ಲೂ ಮಾಡಲಿಲ್ಲ ನಾವು. S C S T act ಮಾಡಿ ಕಾನೂನನ್ನೇ ತಂದು ಇಡೀ ದೇಶದ ಎಪ್ಪತ್ತೈದು ವರ್ಷದ ಭಾರತ ದೇಶ ಇತಿಹಾಸದಲ್ಲಿ ಯಾವುದೇ ರಾಜ್ಯದಲ್ಲೂ ಸಹ ಮಾಡದೇ ಅಂತ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಏನು ಜನಸಂಖ್ಯೆ ಆಧಾರದ ಮೇಲೆ ಏನು ಇಪ್ಪತ್ತ ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ನೀಡಿದ್ರಿ, ಅಷ್ಟು ಹಣವನ್ನು ಕಡ್ಡಾಯವಾಗಿ ಪ್ರತಿ ವರ್ಷದ ಆಯವ್ಯಯದಲ್ಲಿ ಒಂದು ಪೈಸೆನೂ ಕಮ್ಮಿ ಇಲ್ದಂಗೆ ಖರ್ಚು ಮಾಡಬೇಕು. ಉಳಿದಂಗೆ ಕ್ಯಾರಿ ಓವರ್ ಅಂತಂದಂಥ ಯಾವುದಾದ್ರೂ ರಾಜ್ಯ ಇದ್ದರೆ ಅದು ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಭಾಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇದು ಅನೇಕ ತಿದ್ದುಪಡಿ ತಂದು, ಯಾಕೆಂದರೆ ನೀವು ಸಹ ಮೇಲೆ ಬರಬೇಕು ಅಂತೇಳಿ. ಇವತ್ತು ಬೆಳಿಗ್ಗೆ ಪೇಪರ್ ತಾವು ನೋಡಿರ್ಬೋದು, ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಅಂಬೇಡ್ಕರ್ ಬಗ್ಗೆನೇ ಒಂದು ಆರ್ಟಿಕಲ್ ಬರ್ತಾರೆ. ದಯವಿಟ್ಟು ಯಾರು ನೋಡದೆ ಹೋದ್ರೆ ಬೆಳಿಗ್ಗೆ ಸಾಯಂಕಾಲ ಹೋಗಿ ಆ ಪೇಪರ್ ತೆಗೆದು ನೋಡಿ. ಇನ್ನೊಂದು ಇನ್ನೊಬ್ಬರು ಸಾಹಿತಿಗಳು ಬರ್ತಾರೆ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಇರಲಿ, ಆ ಸಿದ್ದರಾಮಯ್ಯನವರು ಮಾತ್ರ ಭಾಳ ಸ್ಪಷ್ಟವಾಗಿ ಅವ್ರ ರೀತಿ ಹುಟ್ಟಿದಿಂದ ಮುಂಚಿಂದ ಹಿಡಿದು ಇಲ್ಲಿ ಕೊನೆಯವರೆಗೂ ಅವ್ರು ಏನು ಸಾಧನೆ ಮಾಡಿದ್ರು, ಏನು ಮಾ ಇನ್ನು ಏನು ಆಗಬೇಕು ಅಂತಕ್ಕಂಥದ್ದು ಮಾಡಿ ಅಂಥ ಕೆಲಸವನ್ನು ಮಾಡಿದಂಥವ್ರು ನಾವು. ಅದನ್ನು ನಾವು ತಾವು ತಾವು ಸೌಭಾಗ್ಯರು, ಇದು ಸದುಪಯೋಗ ಪಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವು ದಯವಿಟ್ಟು ಮತ್ತು ನಾನು ಹೋದ ತಕ್ಷಣ ಬೆಳಿಗ್ಗೆ ಎದ್ದು ಹೋಗ್ಬೋದು, ಎಲ್ಲರೂ ಸಹ ಕೂತು ನಮ್ಮ ಭಾಷಣಕ ಉಪನ್ಯಾಸಕರ ಮಾತನ್ನು ಕೇಳಿ ಫಲಾಹಾರವನ್ನು ಸ್ವೀಕರಿಸಿ ಹೋಗಬೇಕು. ಏನಾದರೂ ನಮ್ಮ ಈ ಸಭ್ಯ ಸಮಿತಿಯಲ್ಲಿ ನ್ಯೂನತೆಗಳು ಏನೇ ಆಗಿದ್ದರು ನ್ಯೂನತೆಗಳೇನೇ ಆಗಿದ್ದರೂ ನಾನು ತಮ್ಮ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಏನೇ ಆಗಿದ್ದು ಸೂಕ್ಷ್ಮ ನಮ್ಮ ಅಧ್ಯಕ್ಷ ನಮ್ಮ ಇದ್ದದ್ದು ಮಾತಾಡ್ತಾರೆ, ಗೋವಿಂದಪ್ಪ ಅಂತ ಮಾತಾಡಿ ಆಗಲ್ಲ. ಮುಂದಿನ ದಿವಸಗಳಲ್ಲಿ ಅದನ್ನು ಸಹ ತಿದ್ದುಕೊಂಡು ಮುಂದಿನ ಮುಂದಿನ ದಿನ ತಿದ್ದುಕೊಂಡು ಈ ಮಂತ ಮಾ ಇಂಥ ಮಹಾತ್ಮರು ಹುಟ್ಟಿದ ನಮ್ಮ ಸೌಭಾಗ್ಯ, ಈ ದೇಶದಲ್ಲಿ ಹುಟ್ಟಿರೋದು ನಮ್ಮ ಸೌಭಾಗ್ಯ, ನಮ್ಮ ದೇಶದಲ್ಲಿ ಇವರು ಹುಟ್ಟಿದ್ದು ಭಾರತೀಯ ಭಾರತೀಯ ಸೌಭಾಗ್ಯ ಅಂತಕ್ಕಂಥ ಮಾತನ್ನು ನಾವು ಹೇಳಲೇಬೇಕಾಗಿದೆ ಅಂತಕ್ಕಂಥ ಮಾತನ್ನು. ನಾವು ಬರೀ ಭಾಷಣ ಮಾಡಿದ್ವಿ, ಇವತ್ತು ಮುಗಿಸಿದ್ವಿ, ಹೋದ್ವಿ, ಮೆರವಣಿಗೆ ಮಾಡ್ಕೊಂಡು ಬಂದ್ವಿ ಅಂತ ಅಲ್ಲ. ಅವ್ರ ಆದರ್ಶಗಳನ್ನ ನಾವೇನು ನಾವು ಜೀವನದಲ್ಲಿ ಪಾಲಿಸ್ಕೊಂಡ್ರೆ ಮಾತ್ರ, ಸ್ವಲ್ಪ ಅಳವಡಿಸ್ಕೊಂಡ್ರೆ ಮಾತ್ರ ನಾವು ಅವರ ಅವರು ನಮ್ಮ ದೇಶದಲ್ಲಿ ಹುಟ್ಟಿದ್ದಕ್ಕೂ ಅವ್ರು ಆಚರಣೆ ಮಾಡೋಕ್ಕೂ ಸಾರ್ಥಕ ಆಗುತ್ತೆ, ಅವ್ರ ಆತ್ಮಕ್ಕೂ ಸ್ವಲ್ಪ ಶಾಂತಿ ಸಿಗುತ್ತೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಹೋಗೋಣ ಅಂತಕ್ಕಂಥ ಮಾತನ್ನು ನಾನು ಸಹ ಶಾಸಕರು, ನಾನೇನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ. ನನ್ನನ್ನು ಏನಾದರೂ ನ್ಯೂನತೆ ಇದ್ದೆ ಕಂಡು ತಿದ್ದು ನಾನು ಯಾವಾಗಲೂ ತೆರೆದ ಬಾಗಿಲು ಥರ ಮಹಾತ್ಮ ನಮ್ಮ ಮಹಾತ್ಮ ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಜ ನಮ್ಮದು ತೆರೆದ ಪುಸ್ತಕ ಅಂತಾರಲ್ಲ, ನಂದು ಈ ತಾಲೂಕಿನ ತೆರೆದ ಪುಸ್ತಕ ಅಂತ. ಏನಿದ್ರು ಹೇಳ್ರಿ, ತಿದ್ರಿ, ನಾನೇನು ಮಹಾತ್ಮ ಮೇಧಾವಿಗಳಲ್ಲ, ನನ್ನ ನಿಮ್ಮ ಸಲಹೆ ಸಹಕಾರ ನಮಗೂ ಸಹ ಇರೋದು ಇರಲಿ ಅಂತಕ್ಕಂಥ ವಿನಂತಿ ತಮ್ಮಲ್ಲಿ ಮತ್ತೆ ಬಂದು ಮಾತಾಡ್ಕೊಂಡು ಇನ್ನು ನಮ್ಮ ಆದಿತ್ಯ ಆದಿತ್ಯ ಕಾವ್ಯನ ಅದ್ವಿಕ ಅದಿರಪ್ಪ, ಗಂಡ ಹೆಂಡತಿ ಮಗಳು ಶಿವ ಶಿವ. ಬಟ್ ನೀವು ತಮಾಷೆ ಎಲ್ಲ ಈ ಒಂದು ಫ್ರೀ ಇದ್ದಾಗ ಯಾವಾಗ ಅವಳು ಕೇಳ್ರಿ. ನಾವು ಒಂದು ಒಂದು ಎರಡು ಮೂರು ಮುಗ್ಗಿ ಹೇಳೋದೇ ಕಷ್ಟ, ಆಕೆ ಉಲ್ಟಾ ಹೇಳ್ತಾಳೆ. ನಮಗೆ ಮೂವತ್ತೆರಡು ರಾಜ್ಯ ಹೆಸರು ಹೇಳೋದು ಹೇಳಕ್ಕೆ ಬರಲ್ಲ, ಕರ್ನಾಟಕದ ರಾಜ್ಯಗಳು ಜಿಲ್ಲಾ ಕೇಂದ್ರ ಹೇಳಕ್ಕೆ ಬರಲ್ಲ ನಮಗೆ. ಇಡೀ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳನ್ನು, ರಾಜಧಾನಿಗಳನ್ನು, ವಿಶ್ವದಲ್ಲಿರ್ತಕ್ಕಂಥ ಇದು ಹೇಳ್ತಾರೆ ನಾವು ದೇಶ ಯಾವ ಇಡೀ ವಿಶ್ವ ಪ್ರಪಂಚದಲ್ಲಿರ್ತಕ್ಕಂಥ ದೇಶ, ಆ ದೇಶದ ರಾಜಧಾನಿ. ನೀವು ನ್ಯಾಮತಿ ತಾಲೂಕಿನಾಗ ಎಷ್ಟು ಗ್ರಾಮ ಪಂಚಾಯತ್ ಹೇಳ್ರಪ್ಪ, ನಾನು ಪೂರ್ತಿ ಕರೆಕ್ಟ್ ಹೇಳ್ರಿ. ಅಷ್ಟು ಮೇಧಾವಿ. ನಾನು ಭಾಳ ವರ್ಷದಿಂದ ನಾನು ಇಪ್ಪತ್ತು ವರ್ಷದಿಂದ ನೋಡ್ತೇನೆ ಅಪ್ಪ ಅಮ್ಮನ್ನು. ಅವಳು ಚಿಕ್ಕಳಿದ್ದಾಗ ನೋಡ್ತೇವೆ. ದಾನಿಯಲ್ಲಿಗೆಲ್ಲ ಫಸ್ಟ್ ನೀವು ಅದೇ ದಾನಿಯಲ್ಲಿನಲ್ಲಿ ಖರ್ಚು ಮತ್ತು ಅನ್ನಂಗಿಲ್ಲ ನಾವು ಖರ್ಚು ಅಂತ ಅವತ್ತಿಂದಲೂ ನೋಡ್ತಾನೆ. ನಿಜವಾಗ್ಲೂ ಉತ್ತಮ ಭವಿಷ್ಯ ಐತಿ. ನನಗೆ ಅನ್ಸೋದಕ್ಕೆ ಸುಂತ್ಯ ಬಿಲೆ ಮುಂದೆ ಮೀಸಿರೋ ಮೀರಿಸೋದು ಅಂತಕ್ಕಂಥ ಮಾತು. ಇವತ್ತು ಈಗ ಮೂರು ಕೋಟಿ ಎಂಬತ್ತು ಲಕ್ಷ ಬಂದು ಬರ್ತಾಳಂದು ಬರ್ತಾಳಂತ ಅಕ್ಕಿ ಕಾಳು ಹಾಕ್ಯಂಡ್ರಿ, ಆದರೂ ತೊಂದರಲ್ಲ, ಬಂದು ಕರಲ್ಲ. ಅಷ್ಟೊಂದು ಈ ದೇಶ ವಿಜ್ಞಾನ ಮುಂದುವರೆದ ಕಾಲದಲ್ಲಿ ನೀವು ಉತ್ತಮ ಭವಿಷ್ಯದ ಒಂದು ಇಬ್ಬರು ಪುಣ್ಯಾತ್ಮರು, ನಿಮ್ಮ ನಮ್ಮ ಗುರುಗಳು ಸಹ ಪುಣ್ಯಾತ್ಮರು, ಅವ್ರ ಅಜ್ಜ ನಮ್ಮ ಗುರುಗಳು ಸಹ ಇದ್ದಂಗೆ ಬಸವಗೌಡರ ಕಾಲದಿಂದ ನಮ್ಮಿದ್ದು ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಮತ್ತೆ ಮತ್ತೊಮ್ಮೆ ತಮ್ಮೆಲ್ಲರ ಶುಭಾಶಯ ಕೊಟ್ಟು ವೇದಿಕೆ ಇರ್ತಕ್ಕಂಥ ಎಲ್ಲರಿಗೂ ರೀತಿ ನಮ್ಮ ಪೊಲೀಸ್ ಇಲಾಖೆಗೆ ಇವತ್ತು ನಮ್ಮ ನಾಗರಾಜಪ್ಪನ ಪೊಲೀಸ್ ಇಲಾಖೆ ಸನ್ಮಾನ ಮಾಡ್ತಾನೆ ಅಂತ ಹೇಳಿ. ಈಗ ಈಗ ಇವತ್ತು ಹಾರ್ಟ್ ಅಟ್ಯಾಕ್ ನೋಡಿದ್ರಿ ನೀವು. ಹಾರ್ಟ್ ಅಟ್ಯಾಕು ಯಾವಾಗ ಆಗತಿ, ಎಲ್ಲಿ ಆಗತಿ, ಯಾರಿಗೆ ಆಗತಿ ಗೊತ್ತಾಗಲ್ಲ. ಆದರೆ ಒಬ್ಬ ಹಾರ್ಟ್ ಅಟ್ಯಾಕ್ ಪೇಷಂಟನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ, ಹಾಗೆ ಸ್ಟಂಟ್ ಹಾಕ್ತಾರೋ, ಓಪನ್ ಸರ್ಜರಿ ಮಾಡ್ತಾರೋ, ಏನೋ ಮಾಡ್ತಾರೆ. ಮಾಡಿ ಎರಡೇ ದಿವಸಕ್ಕೆ ಡಿಸ್ಚಾರ್ಜ್, ನಡಿ ನೀನು ಗಾಡಿ ಕಟ್ಟಿ ಚೀಲ ಕಟ್ಟಿ ವಾಪಸ್ ಮನೆಗೆ ಹೋಗುವಂತಾರೆ. ಎರಡೇ ದಿವಸದಲ್ಲಿ ನಮಗೆ ಆಶ್ಚರ್ಯ ಆಗತಿ. ಹಾರ್ಟು ಹೃದಯ ಭಾಗ ಅದು. ಆದರೆ ಅದೇ ಕೆಮ್ಮು ಶೀತ ನೆಗಡೆ ಆದಾಗ ಡಾಕ್ಟರ್ ಹತ್ರ ಹೋದಂಗಂಡು ಅವ್ರು ಏನೇ ಟಾನಿಕ್ ಕೊಡಲಿ, ಯಾವುದೇ ಎಂಟು ದಿವಸ ಆದರೂ ಕಮ್ಮಿ ಆಗದೆ. ಹಾಗೆ ಇವತ್ತು ನಮ್ಮಲ್ಲಿ ಭಾಳ ಕಳ್ತನ ಆಗ್ತಾವೆ ಸಣ್ಣ ಸಣ್ಣ ಮನೆಗಳಾಗೆ ಹಿತ್ಲಾಗೆ ಬತ್ಲಾಗೆ. ಅವನ್ನ ಇನ್ನೂ ಪೊಲೀಸ್ನಲ್ಲಿ ಪೂರ್ತಿ ಕಂಡುಹಿಡಿಯೋಕ್ಕಾಗಿಲ್ಲ. ಅದು ಇಂಥ ದೊಡ್ಡ ಹಾರ್ಟ್ ಆಪರೇಷನ್ ಇಪ್ಪತ್ತೆರಡು ಹದಿನೇಳು ತೊಲ ಬಂಗಾರ ಕದ್ದದ್ದನ್ನು, ಅದು ಇಂಥ ನ್ಯಾಮತಿ ಕ್ಷೇತ್ರ ಅಂದಾಜಲ್ಲಿ ಅದು ನಾಲ್ಕು ತಿಂಗಳು ಶ್ರಮ ಜೀವದ ಹಂಗು ತೋರದು ಕಂಡಿರ್ತಲ್ಲ, ನಿಜವಾಗಿ ಮೆಚ್ಚತಕ್ಕಂಥದ್ದು. ಅವತ್ತೇನು ಓಪನ್ ಮಾಡಿದ್ರು ದಾವಣಗೆರೆ ಎಸ್ ಪಿ ಆಫೀಸ್ನಾಗೆ, ಅವತ್ತು ನನಗೂ ಸಹ ಎಸ್ ಪಿ ಮೇಡಮ್ರು ಕರೆದು ರವಿನೂ ಕರೆದಂತ ಹೋಗಿದ್ವಿ. ಹೋಗಿಯಪ್ಪ ನೋಡ್ಬಿಡಿ, ಎಸ್ ಪಿ ಆಫೀಸ್ನಾಗ ಉದ್ದಕ್ಕೆ ಹಾಕ್ಯಾರೆ. ನಿಜವಾಗ್ಲೂ ಸಹ ಭಾಳ ಆಶ್ಚರ್ಯ ಅಂದರೆ ಹೆಚ್ಚಿಗೆ ಮುನ್ನೂರಿಂದ ಮುನ್ನೂರೈವತ್ತು ಹೆಣ್ಮಕ್ಳು ತಾಳಿ, ನಮ್ಮ ತಾಲೂಕಿನ ನ್ಯಾಮತಿ ತಾಲೂಕಿನ ಹೆಣ್ಮಕ್ಳು ಆ ಬ್ಯಾಂಕ್ ಇಟ್ಟಂಥ ಮಾಂಗಲ್ಯ ಸರ್, ಮಾಂಗಲ್ಯ ಸರ್ ನಾವು ಅಲ್ಲಿತ್ತು ಬ್ಯಾಂಕ್ನಾಗ ಇಟ್ಟರೆ ಕಷ್ಟಕ್ಕೋಸ್ಕರ. ಆ ಚೈ ಸಣ್ಣ ಚೈನ್ಗಳು ಅಂತ ಒಂದು ಇನ್ನೂರ ಒಂದು ಐದು ಆರುನೂರು ಬರೀ ಸರನೇ ಇದ್ದು ಅಷ್ಟು ನಿಮ್ಮವೇ. ಅದು ಎಷ್ಟು ತ್ಯಾಗ ಐತಿ ಅನ್ನೋದು ಅವತ್ತೇ ಗೊತ್ತಾಗ. ಹೆಣ್ಮಕ್ಳು ನೋಡೋ ತಾಳಿ ಸರನ್ನು ಇಟ್ಟು ಗೊಬ್ಬರಕ್ಕೋ ಬೀಜ, ನೀವೇನು ಬೇರೆ ಕಟ್ಟಿ ಗೊಬ್ಬರಕ್ಕೋ ಬೀಜಕ್ಕೋ, ಈಗ ಲಿಪ್ಸ್ಟಿಕ್ಕು ಪಪ್ಟಿಕ್ಕು ಅಂತ ನಾವು ಕೊಡ್ತೀವಿ ಬಿಡ್ರಿ. ಈಗ ಗುರುಲಕ್ಷ್ಮಿ ಹಂಗೆ ಇದಕ್ಕಿಲ್ಲ. ಹಾಗಾಗಿ ನೀವು ಇಟ್ಟು ನೀವು ತ್ಯಾಗ ಮಾಡಿದ್ರೆ ಹಂಗಂದ್ರೆ ನಿಜವಾಗೂ ಮೆಚ್ಚತಕ್ಕಂಥದ್ದು. ನಿಮ್ಗೆ ಎಷ್ಟು ಖುಷಿಯಾಗಿರ್ಬೋದು, ನಂಗೆ ಭಾಳ ಆಶ್ಚರ್ಯ ಆಗ್ತಾವ. ಈ ನೋಡಿದ್ರೆ ಬಿಟ್ಟು ದೊಡ್ಡ ದೊಡ್ಡ ಬಳೆ ಬಂಗಾರ, ಅಯ್ಯೋ ಅಯ್ಯೋ ನೋಡ್ಬಿಟ್ರೆ ಅದು ಹೆಂಗೆ ತಂದರು, ಹೆಂಗೆ ಹುಡುಕಿದ್ರು, ಆ ಸಿನಿಮಾನ ಸಹ ತೋರಿಸಿದ್ರಲ್ಲ, ಹೆಂಗೆ ಹುಡುಕಿದ್ರು, ಹೆಂಗೆ ಬಾಳ ಬಿಟ್ಟಿದ್ರು, ಅದು ಹೆಂಗೆ ತಂದರು. ಹೆಣ್ಣು ಮನೆಯಲ್ಲಿ ಅವತ್ತು ನಾನು ಅಭಿನಂದನೆ ಇವ್ರಿಗೆ ಅಭಿನಂದನೆ ಹೆಚ್ಚಿಸಲಿಲ್ಲ. ಇವ್ರ ಕುಟುಂಬಸ್ಥರಿಗೆ ಪೊಲೀಸರು ಹೋಗಿದ್ದಲ್ಲ ಈ ಬ್ಯಾಚು ಮೂರು ತಂಡಗಳು, ಆ ತಂಡದ ಕುಟುಂಬಸ್ಥರು ಅವ್ರಿಗೆ ಹೆಂಡತಿ ಮಕ್ಕಳು ತಾವೆಲ್ಲರೂ ಆರಾರು ತಿಂಗಳ ಪ್ರಾಣ ಹಂಗೆ ತೊರೆದು ಆ ರೌಡಿಗಳ ಹತ್ರ ಅವ್ರು ಬಂದು ಕುಪ್ಪಿ ಇವ್ರ ಹತ್ರ ಇದ್ದಿರೋ ಟಿಸ್ ಅಂತಾರೆ, ಅವ್ರವ್ರು ಢಮ್ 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 ಅನ್ನೋ ಅಂಥವ್ರ ಮಧ್ಯೆ ಇವರು ಅವ್ರು ಕಂಡು ಹಿಡಿದು ಪತ್ತೆ ಹಚ್ಚಿದ ಸಾಧನೆ ದೊಡ್ಡ ಹುಡುಗಾಟಿಗೆ ಮಾತ್ರ ನಾನು ಸಾವಿರ ಹೇಳ್ಬೋದು. ಅಂಥ ಸಾಧನೆಯನ್ನು ನಾವು ಪೊಲೀಸ್ ಇಲಾಖೆ ಎಷ್ಟು ಶ್ರಮ ಐತಿ, ನಮ್ಮದು ನಮ್ಮ ಜಿಲ್ಲೆ ಹೆಂಗೈತಿ, ನಮ್ಮ ತಾಲೂಕು ಹೆಂಗೈತಿ. ರವಿ ನೀವು ತಂಡದವರು ಸಹ ಭಾಳ ಶ್ರಮ ಪಟ್ಟು ಮಾಡಿ, ನಾವು ಬೈತಿದ್ವಿ, ರವಿ ಉಪಯೋಗ ಇಲ್ಲಪ್ಪ ಅವನು ಅಂತ ಭಾಳ ಜನ ಬಂದಿದ್ರು, ತೆಗೀರಿ ತೆಗೀರಿ ಅನ್ನೋರು. ಈಗ ಮೋಸದೆಲ್ಲ ಆದ್ಮೇಲೆ ಏ ರವಿ ಇರ್ರಿ ಇರ್ರಿ ಅಂತ ನಮ್ಮ ಬೈತಾಳೆ, ನಿನ್ನ ಅದೃಷ್ಟ ಹೇಳೋ ಮಾರಾಯ ಭಗವಂತ ನಿಮ್ಮೆಲ್ಲರಿಗೂ ಇಲಾಖೆ ಒಳ್ಳೇದು ಮಾಡಿ ನಿಮಗೆ ಆದಷ್ಟು ಬೇಗ ಅಭಿನಯ ಸಲ್ಲಿಸಿ ಅಂತಕ್ಕಂಥ ಮಾತನ್ನೇ ಇವತ್ತು ನಾನು ಅರ್ಪಿಸೋ ಮತ್ತು ತಮ್ಮೆಲ್ಲರಿಗೂ ಹೊಂದಿಸಿ ತಾವ್ಯಾರು ಅನ್ಯತಾ ಭಾವಿಸಬಾರ್ದು. ಈ ಕಾರ್ಯಕ್ರಮ ಇದೇ ರೀತಿ ಯಶಸ್ವಿಗೊಳಿಸಬೇಕು ಅಂತ ಕೈ ಮುಗಿದು ವಿನಂತಿ ಮಾಡ್ಕೊಂಡು ಮತ್ತೊಮ್ಮೆ ನನ್ನ ಮಾತು ಮುಗಿಸಿ ಎಲ್ಲರಿಗೂ ನಮಸ್ಕಾರ. ಜೈ ಜೈ ಭೀಮ್, ಜೈ ಸಂವಿಧಾನ.